ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ನಿನ್ನೆ ಆದ ಘಟನೆಗೆ ತುಂಬ ಬೇಜಾರು ತಿಂದಿದ್ದೀಯ. ಏನೂ ಇಲ್ಲ, ನೀನು ಮಾಡುವಂಥ ಕೆಲಸದಲ್ಲಿ ಯಾರೋ ಇಬ್ಬರು ನೀನು ಮಾಡಬಾರ್ದಾಗಿತ್ತು, ಈಗ ಮಾಡಬಾರ್ದಾಗಿತ್ತು, ಆಗ ಮಾಡಬಾರ್ದಾಗಿತ್ತಂತ ಕಾಲು ಎಳೆಯುವಂಥ ಮಂದಿನೇ ಭಾಳ, ಹೌದಲ್ವ? ಚಿಂತೆ ಮಾಡಬೇಡ. ಇಲ್ಲಿ ಏನಾಗಿದೆ ಅಂದರೆ, ನಿನ್ನ ಬೆಳವಣಿಗೆಯನ್ನು ನೋಡಿ ಸಹಿಸಲಾಗ್ತಾ ಇಲ್ಲ. ಯೋಚನೆ ಮಾಡಬೇಡ. ಸದ್ಯದ್ರಲ್ಲೇನೆ ಒಂದು ಅಮೋಘವಾದ ತಿರು, ಹತ್ತು ಹದಿನೈದು ವರ್ಷದಿಂದ ನಿನ್ನನ್ನು ಕೆಳಗಿಳಿಸಿ ನೋಡ್ತಾ ಇದ್ದು, ಇವು ಇವ್ರ ಜೀವನ ಇಷ್ಟೇ ಅಂತ ಅಂದುಕೊಂಡವರ ಎದುರಿಗೇನೆ ತಲೆ ಎತ್ತಿ ಬದುಕ್ತಾ ಇದ್ದೀಯ. ಇನ್ನು ಕೇವಲ ಒಂದು ಇಪ್ಪತ್ತು ದಿನ ಕಂದ, ಇಪ್ಪತ್ತು ದಿನದಲ್ಲಿ ಅವರಿಗೆ ನೀನು ಏನೆಂಬುದು ಗೊತ್ತಾಗುತ್ತದೆ. ಸಮಾಜದಲ್ಲಿ ಒಳ್ಳೆ ಗೌರವ, ಸ್ಥಾನ, ಮಾನ ಎಲ್ಲವೂ ಸಿಗ್ತಾ ಇದೆ. ಅದನ್ನು ನೋಡಿ ಬೆರಗಾಗುತ್ತಾರೆ. ಹೌದು, ಅಂಥ ದೊಡ್ಡ ಘಟನೆಯೇ ನಡೆಯುತ್ತದೆ. ಚಿಂತೆ ಮಾಡಬೇಡ. ಹಾಗೆಯೇ ಮಕ್ಕಳ ಬಗ್ಗೆನೂ ಯೋಚನೆ ಮಾಡಬೇಡ. ಮಕ್ಕಳು ಒಳ್ಳೆ ಮಾರ್ಗದಲ್ಲಿದ್ದಾರೆ. ಗಂಡ ಹೆಂಡತಿ ಸಮಸ್ಯೆ ಏನೇ ಬಂದ್ರೂ ಅದು ಅಲ್ಲಿಗಲ್ಲಿಗೆ ಸುಧಾರಿಸಿಕೊಂಡು ಹೋಗೇ ಹೋಗುತ್ತಾರೆ. ನೀನು ಯೋಚನೆ ಮಾಡಿ ಕೊರಗಬೇಡ. ಯಾಕೆಂದರೆ ಸ್ವಲ್ಪ ಮನಸ್ತಾಪ ಆದ್ರೂ ಅದನ್ನ ಯಾವ ರೀತಿ ಸರಿ ಮಾಡಿಕೊಳ್ಳಬೇಕೆಂಬುದು ಅವರಿಗೆ ಅರಿವಾಗಿದೆ. ಅರಿವಾಗದಿದ್ದರೆ ಸಮಯ ಅದಕ್ಕೆ ಪಾಠ ಕಲಿಸೇ ಕಲಿಸುತ್ತದೆ. ನೀನು ಯೋಚನೆ ಮಾಡಬೇಡ. ಆದರೆ ಒಂದು ತಿಳಿದುಕೋ, ನಿನ್ನ ಸಮಾನವಾಗಿರೋರು, ನಿನಕ್ಕಿಂತ ಮೇಲ್ಪಟ್ಟು ಇರೋರ ಜೊತೆಗೆ ನೀನು ವ್ಯವಹಾರ ಮಾಡು. ಅಂದರೆ ದುಡ್ಡಿನಿಂದಲ್ಲ ನಾನು ಹೇಳ್ತಾ ಇರೋದು, ಗುಣದಲ್ಲಿ. ಗುಣದಲ್ಲಿ ನಿನ್ನ ಸಮಾನವಾಗಿರೋರು ಅಥವಾ ನಿನಕ್ಕಿಂತಲೂ ಉತ್ತಮವಾಗಿರೋರ ಜೊತೆಗೆ ಸ್ನೇಹ ಮಾಡು. ಯಾಕೆಂದರೆ ನಿನಕ್ಕಿಂತ ಕೀಳಾಗಿದ್ದಂಥ ಜನರ ಜೊತೆಗೆ ಮಾಡಿದರೆ ಅವರು ಹಾಗೆ ನೀನು ಅಂತ ತಿಳಿದುಕೊಂಡು ಬಿಡುತ್ತಾರೆ. ಎಲ್ಲಕ್ಕಿಂತ ಮುಖ್ಯವಾದ ಒಂದು ಮಾತು ಕಂದ, ಜನರಿಗೆ ಜನ ನೋಡುವ ರೀತಿ ನೀನು ಯಾವ ರೀತಿ ಅಂತ ತಿಳಿದುಕೊಳ್ಳಬೇಕೆಂದರೆ ನಿನ್ನನ್ನು ನೋಡಿ ಅಲ್ಲ, ನಿನ್ನ ಸುತ್ತಮುತ್ತಲೇ ನಿನ್ನ ಸ್ನೇಹಿತರು ಯಾವ ರೀತಿ ಇದ್ದಾರೆ ಅನ್ನೋದ್ರ ಮೇಲೆ ಅಳೆದುಕೊಂಡು ಬಿಡುತ್ತಾರೆ. ಹಾಗಾಗಿ ಒಬ್ಬ ಸ್ನೇಹಿತನನ್ನು ಮಾಡಿಕೊಳ್ಳಬೇಕಂದ್ರೆ ಅವರು ಯಾವ ರೀತಿ ಅಂತ ಯೋಚನೆ ಮಾಡಿ ಅವರ ಸ್ನೇಹ ಬೆಳೆಸು. ಅರ್ಥ ಆಯ್ತಲ್ಲ ನಾ ಏನು ಹೇಳ್ತಾ ಇದ್ದೇನೆ ಅಂತ? ನಿನ್ನ ಜೊತೆಗಿರುವವರೇ ನಿನ್ನ ವ್ಯಕ್ತಿತ್ವ. ಹಾಗಾಗಿ ಒಳ್ಳೆಯ ರೀತಿಯಿಂದ ಒಳ್ಳೆಯವರ ಜೊತೆಗೆ, ಒಳ್ಳೆ ನಡವಳಿಕೆ ಇರುವವರ ಜೊತೆಗೆ ಸ್ನೇಹ ಮಾಡು, ನೋಡಿಕೊಂಡು ಸ್ನೇಹ ಮಾಡು, ಸರಿನಾ? ಹಾಗೆಯೇ ಈಗ ಕೆಲವು ಎರಡು ಮೂರು ದಿನದಲ್ಲಿ ಒಬ್ಬ ಸ್ನೇಹಿತರು ನಿನಗೆ ಸಿಕ್ಕಾಗಿದೆ.
ಒಂದು ಗೌರವ ಸ್ಥಾನಮಾನ ಕಂದ. ನಿನ್ನ ಮನೆಗೆ ಅವರು ಬರೋದು ಹೋಗೋದು ಮಾಡಲಿ. ನಿನ್ನ ಮನೆಗೆ ಏನಾದರೂ ಫಂಕ್ಷನ್ ಇದ್ದರೆ ಅವರನ್ನು ಕರೆಸು. ನಿನ್ನ ಗೌರವ ಕೂಡ ಹೆಚ್ಚಿಗೆ ಆಗುತ್ತದೆ. ಯೋಚನೆ ಮಾಡಬೇಡ, ಅದರಿಂದ ನಿನಗೂ ಲಾಭನೇ ಇದೆ, ಸರಿನಾ? ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಅತ್ಯಂತ ಉತ್ತಮವಾದ ದಿನ, ಚಿಂತೆ ಮಾಡಬೇಡ.